ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಆನ್ಲೈನ್ ಸ್ಟಿಚಿಂಗ್ ಕ್ಲಾಸಸ್ ಸ್ಟಾರ್ಟ್ ಆಗ್ಲಿಕ್ಕತ್ತವ, ಅದಕ್ಕೆಲ್ಲ ಹೆಂಗೆ ಜಾಯ್ನ್ ಆಗೋದು ಏನು ಅಂತ ಕೇಳಿದ್ರಿ. ಸೊ ಅದಕ್ಕೆ ಹೆಂಗೆ ಜಾಯ್ನ್ ಆಗೋದು ಅನ್ನೋದನ್ನ ಹೇಳ್ತೀನಿ. ಟೈಮಿಂಗ್ ಏನು, ಮತ್ತು ನಾವು ಬೇಸಿಕ್ ಒಳಗೆಲ್ಲ ಏನೇನು ಕಲಿಸ್ಕೊಡ್ತೀವಿ, ಸ್ಲೀವ್ಸ್ ಆಗಿರ್ಬೋದು, ಲೆಂತನ್ನು ತೊಗೊಳ್ಳೋದು, ಬ್ಲೌಸ್ ಕಂಪ್ಲೀಟಾಗಿ ನಮ್ಗೆ ಬೇಸಿಕ್ ಏನೂ ಗೊತ್ತೇ ಇಲ್ಲ, ಸ್ಟಿಚಿಂಗ್ ಮಾಡ್ಲಿಕ್ಕೆ ಬರಲ್ಲ, ಡ್ರಾಫ್ಟ್ ಹಾಕ್ಲಿಕ್ಕೆ ಬರಂಗಿಲ್ಲ, ಮೆಜರ್ಮೆಂಟ್ ತೊಗೊಳೋದು ಯಾವ ರೀತಿ. ಯಾಕಂದ್ರೆ ನಾನು ಇಲ್ಲಿ ಯಾವುದೇ ನಿಮ್ಮ ಕ್ಯಾಲ್ಕುಲೇಷನ್ ಇಲ್ಲದೇ ಆರಾಮಾಗಿ ಫ್ರೀ ಹ್ಯಾಂಡಿಂದ ನೀವು ಮಾರ್ಕನ್ನು ಹಾಕೊಳ್ಬೋದು. ಇಲ್ಲಿ ಯಾವುದೇ ದುಡ್ಡು ಇಲ್ಲದೇ ಕ್ಲಾಸಸ್ಗಳು ಇರ್ತಾವೆ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಆನ್ಲೈನ್ ಕ್ಲಾಸಸ್ಸು ಬಹಳ ಲಘು ಅಂದ್ರೆ ಲಘು ಸ್ಟಾರ್ಟ್ ಆಗ್ಲಿಕ್ಕತ್ತವ. ಸೊ ಯಾರೆಲ್ಲ ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗೋದು ಅಂದರೆ ಏನು ಎಲ್ಲರೂ ಕೇಳಲಿಕ್ಕತ್ತಿದ್ರೆ, ಜಾಯ್ನ್ ಆಗೋದು ಅಂದ್ರೆ ಏನು, ಜಾಯ್ನ್ ಆಗೋವಂಥದ್ದು ಏನೂ ಇಲ್ಲ, ಬರೀ ಸಬ್ಸ್ಕ್ರೈಬ್ ಮಾಡಿದರೆ ಸಾಕು. ಬಟ್ ಇವತ್ತೆಲ್ಲ ಕಂಪ್ಲೀಟ್ ಆಗಿ ಹೇಳ್ತೇನೆ, ನೀವು ಫಸ್ಟ್ ಡೇ ಏನೇನೆಲ್ಲ ತೊಗೊಂಡು ಬರಬೇಕು, ಯಾಕಂದ್ರೆ ಯಾರೆಲ್ಲ ಇಲ್ಲಿ ಕ್ಲಾಸಸ್ಗೆ ಬರಬೇಕು ಅದನ್ನು ಕೂಡ ಕಂಪ್ಲೀಟ್ ಆಗಿ ನೋಡ್ರಿ. ಫಸ್ಟ್ ಭಾಳ ಅಂದ್ರೆ ಭಾಳ ಖುಷಿನ ಆಯ್ತು, ಯಾಕಂದ್ರೆ ಭಾಳ ಜನ ರೆಸ್ಪಾನ್ಸ್ ಮಾಡ್ಲಿಕ್ಕತ್ತೀರಿ, ಹಂಗೆ ಸಬ್ಸ್ಕ್ರೈಬ್ನು ಆಗ್ಲಿಕ್ಕತ್ತೀರಿ. ಬಟ್ ಎಲ್ಲರೂ ನಾವು ಕಲಿತೀವಿ ಅಂತ ಹೇಳಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅಲ್ಲ ಅಂಥವ್ರು ಮಾತ್ರ ಬರ್ರಿ ಅಂತ ಹೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ನೀವು ಬರ್ತೀರಿ, ಇಲ್ಲಿ ನನ್ನ ಟೈಮ್ನು ಭಾಳ ಅಂದ್ರೆ ಭಾಳ ವೇಸ್ಟನ್ನ ಆಗ್ತೈತೆ. ನಾವು ಒಂದಿನ ಕ್ಲಾಸ್ನ ತೊಗೊಳ್ತೀವಿ ಅಂದ್ರೂ ಭಾಳ ಲಾಂಗ್ ಟೈಮ್ ನಾನು ಇಲ್ಲಿ ಕ್ಲಾಸ್ನ ತೊಗೊಳೋದಿಲ್ಲ. ಆನ್ಲೈನ್ ಕ್ಲಾಸ್ ಭಾಳ ಲಿಮಿಟೆಡ್ ಟೈಮ್ ಒಳಗನ ಕ್ಲಾಸ್ ಇರ್ತದೆ. ಆ ಒಂದು ಕ್ಲಾಸ್ನ ಅಟೆಂಡ್ ಆದಾಗ ಯಾರು ನಾವು ಕಲಿಬೇಕು ಅಂತ ಸೀರಿಯಸ್ ಆಗಿ ನಾನು ಇದನ್ನ ಕಲಿಬೇಕು, ಒಂದು ಏನೋ ಪ್ರಾಬ್ಲಮ್ ಇರ್ತದೆ, ಪರ್ಸನಲ್ ಪ್ರಾಬ್ಲಮ್ ಇರ್ತದೆ, ಕಲ್ತ್ರೆ ಒಂದಿಷ್ಟೇನೋ ಫೈನಾನ್ಷಿಯಲಿ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋಬೇಕು ಅನ್ನೋರು ಕೂಡ ಬರ್ತಿರ್ತಾರೆ. ಬಟ್ ಯಾರು ನಿಮ್ಗೆ ನಿಜವಾಗ್ಲೂ ಕಲೀಲೇಬೇಕು ಅನ್ನೋರು ಮಾತ್ರ ಬಂದು ಜಾಯ್ನ್ ಅನ್ನ. ಎಲ್ಲರೂ ಕೇಳಲಿಕ್ಕತ್ತಿರೋದು ಈ ಕ್ಲಾಸಿಗೆ ನಾವು ಹೆಂಗೆ ಜಾಯ್ನ್ ಆಗಬೇಕು. ಜಾಯ್ನ್ ಆಗುವಂಥದ್ದು ಏನೂ ಇರೋದಿಲ್ಲ, ಸಬ್ಸ್ಕ್ರೈಬ್ ಮಾಡಿದ್ರೆ ಕಂಪ್ಲೀಟ್ ಆಗಿ ಲೈವ್ ಸ್ಟಾರ್ಟ್ ಆಗ್ತಾವೆ. ಸೊ ಲೈವ್ಗೆ ನೀವು ಜಾಯ್ನ್ ಆದ್ರೆ ಸಾಕು. 1-1.5 ಅವರ್ ಇದು ಕ್ಲಾಸಸ್ ಇರ್ತಾವೆ, ಡೈಲಿ ಇರ್ತಾವೆ. ಸೊ ಮಂಡೇಯಿಂದ ಹಿಡಿದು ಫ್ರೈಡೇವರೆಗೂ ಕ್ಲಾಸಸ್ ಇರ್ತಾವೆ. ಡೈಲಿ ಒಂದೊಂದು ಕ್ಲಾಸಸ್ನ ಅಟೆಂಡ್ ಮಾಡಿ ನಾನು ಏನು ಹೇಳಿರ್ತೀನಲ್ಲ ಅದನ್ನು ನೀವು ಅವತ್ತನೇ, ನಾವು ಕಟಿಂಗ್ ಹೇಳಿದ್ರೆ ಕಟಿಂಗ್ ಆಗಿರ್ಬೋದು, ಪೇಪರ್ ಮಾರ್ಕ್ ನಾನು ಅವತ್ತೇ ಹೇಳಿದೆ ಅಂತಂದರೆ ಆ ಒಂದು ಕೆಲಸ ಅವತ್ತನ್ನ ಸಾಲ್ವ್ ಮಾಡಿಕೊಂಡು ನೀವು ನಾ ಇದನ್ನ ಕಲೀಲೇಬೇಕು, ನಾ ಸ್ಟಿಚ್ನ ಮಾಡಲೇಬೇಕು ಅನ್ನೋರು ಮಾತ್ರ ಬರೀ. ಯಾಕಂದ್ರೆ ನನ್ನ ಟೈಮ್ನ ವೇಸ್ಟ್ ಮಾಡ್ಕೊಳ್ಳಿಕ್ಕೆ ನಾನು ಇಷ್ಟಪಡೋದಿಲ್ಲ. ಏನು ಭಾಳ ಜನ ಕೇಳಲಿಕ್ಕತ್ತಿದ್ರಿ ಅಂತ ಹೇಳಿ ನಾ ಈ ಸ್ಟಿಚಿಂಗ್ನ ಸ್ವಲ್ಪ ಹೇಳ್ಕೊಟ್ರಾಯ್ತು ಅಂತ ಹೇಳಿ ಬರಲಿ. ಒಂದೇನಂದ್ರೆ ಯಾರೆಲ್ಲ ಕ್ಲಾಸಿಗೆ ಜಾಯ್ನ್ ಆಗ್ತಿರಲ್ಲ, ಕ್ಲಾಸಿಗೆ ಹೆಂಗೆ ಜಾಯ್ನ್ ಆಗೋದು ಅಂತ ಹೇಳಿ ಕೇಳಿದ್ರಿ. ಕ್ಲಾಸಿಗೆ ಜಾಯ್ನ್ ಆಗುವಂಥದ್ದು ಏನೂ ಇಲ್ಲ, ಆರಾಮಾಗಿ ಜಾಯ್ನ್ ಆಗ್ಬೋದು. ಲೈವ್ಗಳು ನಡೀತಾ ಇರ್ತವೆ. ಸೊ ನಂಗೆ ಲೈವ್ಗೆ ಹೆಂಗೆ ಜಾಯ್ನ್ ಆಗಬೇಕು ಅಂತ ಹೇಳಿ ಗೊತ್ತಿಲ್ಲ ಅಂತ ಅನ್ನೋರು ನನಗೆ ಇನ್ಸ್ಟಾ ಒಳಗೆ ಕಮೆಂಟನ್ನು ಮಾಡಿರಿ, ನಾನು ನಿಮ್ಗೆ ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಇಲ್ಲ ಅಂತಂದ್ರೆ ಅಕಸ್ಮಾತ್ ಇಲ್ಲ ನೀವು ಯೂಟ್ಯೂಬ್ ಒಳಗನೆ ನಮ್ಗೆ ಅದನ್ನ ತಿಳಿಸ್ಕೊಡ್ರಿ ಅಂತಂದ್ರೆ ನೆಕ್ಸ್ಟ್ ಒಂದು ವೀಡಿಯೋ ಒಳಗೆ ನಾನು ನಿಮ್ಗೆ ಅದನ್ನ ತಿಳಿಸ್ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಬಟ್ ನೀವು ಕಮೆಂಟನ್ನು ಹಾಕಬೇಕು. ಆಮೇಲೆ ನೀವು ಇದರಲ್ಲಿ ಯಾವ ಕ್ಲಾಸಸ್ ಇರ್ತಾವ, ನೀವು ಏನು ಕ್ಲಾಸ್ನ ತೊಗೊಳ್ತೀರಿ ಅಂತ ಹೇಳಿ ಕೇಳ್ಬೋದು. ಹೌದು, ನಾನು ಬೇಸಿಕ್ ನಿಮ್ಗೆ ಏನು ಬರಂಗಿಲ್ಲಪ್ಪ, ಒಂದು ಬ್ಲೌಸ್ ಬಗ್ಗೆ ಈಗ ಬರೀ ಬೇಸಿಕ್ ಅಷ್ಟೇ ನಾನು ತಿಳಿಸ್ಕೊಡ್ತೀನಿ. ಈಗ ಬೇಸಿಕ್ ಒಳಗೆ ಏನೇನೆಲ್ಲ ನೀವು ತೊಗೊಳ್ತೀರಿ ಅಂತಾನು ಕೇಳ್ಬೋದು. ಯಾಕಂದ್ರೆ ಕಂಪ್ಲೀಟ್ ಆಗಿ ನಾನು ಇದ್ರ ಬಗ್ಗೆ ತಿಳಿಸ್ಬೇಕಾಕೈತಿ. ಬೇಸಿಕ್ ಅಂತಂದ್ರೆ ಏನೇನೆಲ್ಲ ತೊಗೊಳ್ತೀವಿ ನಾವು. ಬೇಸಿಕ್ ಅಂತಂದ್ರೆ ಇವಾಗ ಬ್ಲೌಸ್ನ ನಾವು ಲೆಂತನ್ನು ತೊಗೊಳೋದಾಗಿರ್ಬೋದು, ಸ್ಲೀವ್ಸ್ ಮಾರ್ಕ್ನ ಹಾಕೋದು, ಯಾವ ರೀತಿ ನಾವು ಸ್ಲೀವ್ಸ್ನ ಬ್ಲೌಸ್ ಟು ಬ್ಲೌಸ್ನ ಇಟ್ಟು ಯಾವ ರೀತಿ ಮಾರ್ಕ್ನ ಹಾಕೋದು, ಕಂಪ್ಲೀಟಾಗಿ ಒಂದು ಟಕ್ಸ್ನ ಹಿಡಿಯೋದಾಗಿರ್ಬೋದು, ಯಾವ ರೀತಿ ನಾವು ಹಾಕೋದಪ್ಪ, ಏನೋ ಒಂದು ಬ್ಲೌಸ್ನ ನೋಡ್ತೀವಿ, ಬಟ್ ಎಲ್ಲರೂ ಹೊಲಿತಾರ ಅಂತ ಹೇಳಿ ನಾವು ಹೊಲಿಲಿಕ್ಕೆ ಆಗೋದಿಲ್ಲ. ಒಂದು ಕಲ್ತಿರ್ಬೇಕಾಗ್ತದೆ, ಕೋರ್ಸ್ ಅನ್ನೋದು ಬೇಕಾಗ್ತದೆ, ಒಬ್ಬ ಗುರು ಅಂತ ಅನ್ನೋರು ಬೇಕಾಗ್ತದೆ. ಹಾಗಾಗಿ ಕಂಪ್ಲೀಟಾಗಿ ನಾನು ಫ್ರೀ ಆಗಿ ಯಾವುದೇ ಫೀಸ್ ಇಲ್ಲದೆ ಕಲಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಇನ್ನು ಕ್ಲಾಸ್ ಡೇ ಫಸ್ಟ್ ಏನಂತಂದರೆ, ನೀವು ಏನೇನೆಲ್ಲ ಆಕ್ಸೆಸರೀಸ್ನ ತೊಗೊಳ್ಬೇಕು ಸ್ಟಿಚಿಂಗಿಗೆ ಅನ್ನೋದನ್ನು ಫಸ್ಟ್ ಒಂದು ಲೈವನ್ನು ತೊಗೊಳ್ಳೋಣ. ಫಸ್ಟ್ ನೀವು ಹೆಂಗೆ ರೆಸ್ಪಾನ್ಸ್ ಕೊಡ್ತೀರಿ ಅನ್ನೋದು ನನಗೆ ಅದು ಇಂಪಾರ್ಟೆಂಟ್ ಆಗ್ತದೆ. ಹಾಗಾಗಿ ಫಸ್ಟ್ ಆ ಒಂದು ವಿಡಿಯೋನ ಅದನ್ನು ಮಾಡೋಣ. ಅಂದರೆ ಏನೇನೆಲ್ಲ ತೊಗೊಂಡು ಬರಬೇಕು ನೀವು ನಾಳೆಯಿಂದ, ಪೇಪರ್ ಆಗಿರ್ಬೋದು ಹೇಳ್ತೀನಿ ನಾನು. ಬಟ್ ಎಲ್ಲ ಒಂದು ವಿಡಿಯೋನ ನಾನು ಫುಲ್ ಲೆಂತಿ ಮಾಡಿಬಿಟ್ಟೆ ಅಂದರೆ ನೀವು ನೋಡ್ಲಿಕ್ಕೆ ಬೇಜಾರು ಮಾಡ್ಕೋತೀರಿ, ಕನ್ಫ್ಯೂಸ್ ಆಗ್ತೀನಿ. ಹಾಗಾಗಿ ಫಸ್ಟ್ ಏನೆಲ್ಲ ತೊಗೊಳ್ಬೇಕು ಅಂತ ಕಂಪ್ಲೀಟಾಗಿ ಹೇಳ್ತೀನಿ. ಇವಾಗ ನಾನು ಯಾವ ರೀತಿ ಕ್ಲಾಸಸ್ನ ತೊಗೊಳ್ಲಿಕತ್ತೀನಿ, ಬೇಸಿಕ್ ಅಂದರೆ ಏನಪ್ಪ, ಚುಡಿ ಹಾಕ್ತೀರಾ ಅಂತ ಕೇಳಿದ್ರಿ. ನಾನು ಈಗಲೇ ಸ್ಟಾರ್ಟಿಂಗ್ ನಿಮಗೆಲ್ಲಾನು ನಾ ಇದನ್ನೂ ಕಲಿಬೇಕು ಇದನ್ನೂ ಕಲಿಬೇಕು ಅಂತ ಹೇಳಿ ಮೈಂಡ್ ಸೆಟ್ ಒಳಗೆ ಯಾರೂ ಬರ್ಲಿಕ್ಕೆ ಹೋಗಬೇಡ್ರಿ. ಒಂದ ಒಂದು ಏನಂತಂದ್ರೆ ಬ್ಲೌಸ್ ಬೇಸಿಕ್ ಅಷ್ಟೇ ನಾನು ಕ್ಲಿಯರಾಗಿ ಹೇಳಲಿಕ್ಕತ್ತೀನಿ. ಬ್ಲೌಸ್ನ ಯಾವ ರೀತಿ ಮಾರ್ಕ್ನ ಹಾಕಬೇಕು, ಬ್ಲೌಸ್ ಟು ಬ್ಲೌಸ್ ತೊಗೊಂಡು ನಿಮ್ಮ ಒಂದು ಬ್ಲೌಸ್ ತೊಗೊಂಡು ಮೇಜರ್ಮೆಂಟ್ ಒಂದು ಬ್ಲೌಸ್ನ ಇಟ್ಕೊಳ್ರಿ. ನಿಮ್ದಾಗಿರ್ಬೋದು, ನಿಮ್ಮ ತಾಯಿದಾಗಿರ್ಬೋದು, ಯಾರ್ದಾದ್ರೂ ಆಗಿರ್ಬೋದು, ಎನಿ ಸ್ಟೂಡೆಂಟ್ಸ್, ಹೌಸ್ ವೈಫ್, ಅಥವಾ ನಾವು ಕಲೀಲಿಕತ್ತೀವಿ, ಹೆಣ್ಮಕ್ಳಿಗೆ ಕಲೀಲಿಕ್ಕೆ ಬಹಳ ಇಷ್ಟ ಅಂಥವ್ರು ಬಂದು ನಿಜವಾಗ್ಲೂ ಬಂದು ಜಾಯ್ನ್ ಆಗ್ರಿ. ಇನ್ನು ಮೇನ್ ಕ್ವಶನ್ ಏನಂತಂದರೆ, ಈ ಕ್ಲಾಸಸ್ ಯಾವಾಗ ಸ್ಟಾರ್ಟ್ ಆಗ್ತಾವ? ಸೊ ನೆಕ್ಸ್ಟ್ ಒಂದು ಬ್ಯಾಚ್ ಸ್ಟಾರ್ಟ್ ಆಗ್ಲಿಕ್ಕತ್ತಿರೋದು ಡಿಸೆಂಬರ್ 1ಇಂದನ ಕ್ಲಾಸಸ್ ಸ್ಟಾರ್ಟ್ ಆಗ್ತಾವ. ಡೇ 1ಇಂದ ಯಾರು ನೀವು ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದವರು ಡೇ 1ಇಂದನ ನೀವು ಜಾಯ್ನ್ ಆಗಬೇಕು. ನಾನು ಒಂದು ದಿನ ಬಿಡ್ತೀನಿ, ಇನ್ನೊಂದು ದಿನ ಬರ್ತೀನಿ, ಕ್ಲಾಸಿಗೆ ಜಾಯ್ನ್ ಆಗ್ತೀನಿ, ಆ ತಪ್ಪಂತೂ ಮಾಡಲಿಕ್ಕೆ ಹೋಗಬೇಡ್ರಿ. ನೀವು ಹಂಗೆ ಮಾಡ್ತೀರಿ ಅಂದ್ರೆ ಕ್ಲಾಸಿಗೆ ಜಾಯ್ನ್ ಆಗ್ಲಿಕ್ಕೆ ಹೋಗ್ಬೇಡಿ, ಯಾಕಂದ್ರೆ ನಮ್ಮ ಟೈಮು ವೇಸ್ಟು, ನಿಮ್ಮ ಟೈಮು ಒಂದು ವೇಸ್ಟು. ಹಾಗಾಗಿನೇ ಗುರುಗಳಿಗೆ ಏನು ಮಾಡ್ತಾರೆ ಅಂತಂದ್ರೆ ಫೀಸ್ನ ಕೊಟ್ಟು ಬಂದರೆ ಸೊ ನಿಮಗೂ ಒಂದು ಇದು ಇರ್ತದೆ, ಏನಂದ್ರೆ ಫೀಸ್ ಕೊಟ್ಟಿವಪ್ಪ ಅಲ್ಲಿ ನನ್ನ ಅಮೌಂಟ್ ವೇಸ್ಟ್ ಆಗ್ತದೆ ಅಂತ ಹೇಳಿ ಕಲಿಯುವಂಥ ಇದನ್ನ ಇರ್ತದೆ. ಬಟ್ ಇದೆಲ್ಲ ಬೇಡ, ನಿಮಗೂ ಒಂದು ಒಳ್ಳೇದಾಗಲಿ ಅಂತ ಒಂದು ಇಂಟೆನ್ಷನ್ ತೊಗೊಂಡು ನಾನು ಫ್ರೀ ಕ್ಲಾಸಸ್ನ, ಏನೋ ಕನ್ಫ್ಯೂಷನ್ ಇರ್ಬೋದು, ಬಟ್ ಫಸ್ಟ್ ಡೇನೇ ನಾನು ಕ್ಲಾಸ್ ಹೇಳುವಾಗ ಯಾರೂ ಡಿಸ್ಟರ್ಬ್ ಮಾಡ್ದೇನೆ ಕ್ವಶನ್ಸ್ನ ಕೇಳಲಿಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಬ್ಲೈಂಡಾಗಿ ಫಸ್ಟು ಬರೀ ಏನಂದರೆ ಒಂದು ಫ್ರೀ ಹ್ಯಾಂಡ್ ಡ್ರಾಫ್ಟನ್ನು ಹಾಕೋಣ. ಫ್ರೀ ಹ್ಯಾಂಡ್ ಡ್ರಾಫ್ಟ್ ಯಾಕೆ, ಏನು, ಅದರಿಂದ ಹೆಲ್ಪ್ ಆಗೋ ಅಂದ್ರೆ ಅದರಿಂದ ಏನು ಹೆಲ್ಪ್ ಆಗ್ತದೆ, ಇದೆಲ್ಲ ತಿಳ್ಕೊಂತ್ರಿ ನೀವು ಫಸ್ಟ್ ಡೇ ಕ್ಲಾಸ್ ಇಂದ ಸ್ಟಾರ್ಟ್ ಆಗ್ತದೆ. ಅವಾಗ ಗೊತ್ತಾಗ್ತದೆ ಡೇ ಬೈ ಡೇ ಹೆಂಗೆ ಹೆಂಗೆ ಹೋಗ್ತದೆ ಕ್ಲಾಸು. ಸೊ ಇದರಿಂದ ನೀವು ಏನು ಕಲ್ತ್ರಿ, ಅದು ಒಂದು ಖುಷಿ ನನಗೇನಂದ್ರೆ ನಿಮ್ಗೆ ಕಲ್ಸಿದ್ನಲ್ಲ ಅನ್ನೋ ಒಂದು ಖುಷಿ ನನಗಿರ್ತದೆ, ಅಷ್ಟೇ ಸಾಕು. ಗೊತ್ತಾಯ್ತಲ್ಲ, ಕಂಪ್ಲೀಟಾಗಿ ತಿಳಿಸಿದ್ದೀನಿ. ಇನ್ನೂ ಏನಾದರೂ ಡೌಟ್ ಇತ್ತು ಅಂದ್ರೆ ಕಮೆಂಟ್ನಲ್ಲಿ ತಿಳಿಸ್ರಿ. ಎಲ್ಲರೂ ಕೇಳಲಿಕ್ಕತ್ತಿದ್ರು ಏನಂದ್ರೆ ನಾವು ಕ್ಲಾಸಿಗೆ ಜಾಯ್ನ್ ಆಗೋದಂದ್ರೆ ಹೆಂಗೆ, ದುಡ್ಡು ಕೊಡಬೇಕಾ, ಇದಕ್ಕೆ ಯಾವ ದುಡ್ಡು ಇಲ್ಲ, ಎಷ್ಟು ಸರಿನೂ ಹೇಳಿದ್ದೀನಿ ನಾನು ನಿಮ್ಗೆ, ಯಾವ ಒಂದು ಫೀಸು ಕೂಡ ಇಲ್ಲ. ಆ ಒಂದು ನಾನೇನು ನಿಮ್ಗೆ ಈ ಒಂದು ಕ್ಲಾಸಸ್ನ ಕಂಡಕ್ಟ್ನ ಮಾಡ್ತಿದ್ದೀನಲ್ಲ, ಆ ಒಂದು ಯೂಸ್ನ ತೊಗೊಳ್ರಿ, ಬಟ್ ಮಿಸ್ಯೂಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡ್ರಿ. ನಿಮ್ಮ ಒಂದು ಲೈಫ್ಗೆ ಹೆಲ್ಪ್ ಆಗಲಿ ಅಂತ ಹೇಳಿ ನಾನು ಈ ಒಂದು ಕ್ಲಾಸಸ್ನ ತೊಗೊಳ್ಲಿಕ್ಕತ್ತೀನಿ. ಸೊ ನೆಕ್ಸ್ಟ್ ಒಂದು ವೀಡಿಯೋ ಒಳಗೆ ಏನಂದ್ರೆ ನೀವು ಏನೇನು ಆಕ್ಸೆಸರೀಸ್ ಎಲ್ಲ ತೊಗೊಂಡು ಬರಬೇಕು ನೆಕ್ಸ್ಟ್ ಕ್ಲಾಸ್ ಒಳಗೆ, ಅದನ್ನೆಲ್ಲ ನಾವು ಡೇ ಬೈ ಡೇ ತಿಳ್ಕೊತಾ ಹೋಗೋಣ ಅಂತ. ಬಟ್ ಯಾವುದೋ ಒಂದು ವೀಡಿಯೋನು ನಾನು ಹಾಕಿರಲಿ ಯೂಟ್ಯೂಬ್ಗೆ, ಪ್ರತಿ ಸರಿ ನೀವು ಬಂದು ಅಟೆಂಡ್ ಮಾಡಿ ನೋಡ್ರಿ. ಯಾಕಂದ್ರೆ ಅದರೊಳಗೆ ನಾನು ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟಿರ್ತೀನಿ ನೀವು ಕ್ಲಾಸಿಗೆ ಹೆಂಗೆ ಜಾಯ್ನ್ ಆಗಬೇಕು ಅನ್ನೋದನ್ನು. ಈಗ ಜಾಯ್ನ್ ಆಗೋದು ಹೆಂಗೆ ಅಂತ ಕೇಳಿದ್ರಿ, ಜಾಯ್ನ್ ಆಗುವಂಥದ್ದು ಏನೂ ಇಲ್ಲ, ಬರೀ ಸಿಂಪಲ್ ಅದ. ಬರೀ ನನ್ನ ಒಂದು ಚಾನಲ್ಗೆ ಬರ್ರಿ, ನೀವು ಯೂಟ್ಯೂಬ್ ಚಾನಲ್ಗೆ ಬಂದು ನನ್ನ ಹೆಸರನ್ನ ಸರ್ಚ್ನ ಮಾಡಿರಿ, Namrata ಏನಂದ್ರೆ ಸ್ಟಿಚಿಂಗ್ ಬಿಗಿನರ್ ಅಂತ ಏನದಲ್ಲ, ಅದು ಆ ಒಂದು ಹೆಸರನ್ನ ನೀವು ಸರ್ಚ್ ಮಾಡಿ ಹುಡುಕೊಳ್ರಿ. ಅಕಸ್ಮಾತ್ ಲಿಂಕ್ ನೀವು ಲಿಂಕ್ ಥ್ರೂ ಬರ್ತೀನಿ ಅಂದ್ರೂ ಪರವಾಗಿಲ್ಲ, ಲಿಂಕ್ ಥ್ರೂ ಬಂದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಆಲ್ ಅನ್ನೋ ಆಪ್ಷನ್ ಕೊಟ್ಟರೆ ಸಾಕು, ಇದೇ ಜಾಯ್ನ್ ಆಗುವಂಥದ್ದು. ಬರೀ ಜಾಯ್ನ್ ಆಗುವಂಥದ್ದು. ಇಲ್ಲಿ ಏನು ನಾನು ನೀವು ಫಾರಮ್ ಫಿಲಪ್ ಮಾಡಬೇಕು, ನೀವು ಫಾರಮ್ ಫಿಲಪ್ ಮಾಡಿಕೊಂಡು ದುಡ್ಡನ್ನ ನೀವು ಈ ಥರ ಕೊಡಬೇಕು ಅನ್ನೋಂಥದ್ದು ಏನು ಪ್ರೊಸೀಜರ್ಸ್ ಇಲ್ಲ ಇಲ್ಲಿ. ಬಟ್ ಯಾರು ಮನಸ್ಸಿಂದ ಕಲಿತೀನಿ ಇದನ್ನ ಒಂದು ನೋಡಿದಿಲ್ಲ, ಈ ಒಂದು online ಕ್ಲಾಸಿಂದ ನಿಮ್ಗೆ ಭಾಳ ಹೆಲ್ಪ್ ಆಗ್ತದೆ ಅಂತ ತಿಳ್ಕೊಂಡು ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ಲಿಕ್ಕತ್ತೀನಿ. ನೆಕ್ಸ್ಟ್ ಬರುವಂಥ ವೀಡಿಯೋಸ್ನ ಎಲ್ಲ ತಪ್ಪದೆ ನೋಡ್ತಿರ್ರಿ. ಯಾಕಂದ್ರೆ ನಾನು ಈಗ ನೆಕ್ಸ್ಟ್ online ಕ್ಲಾಸ್ ಏನು ಸ್ಟಾರ್ಟ್ ಮಾಡ್ತೀನಲ್ಲ, ಅವಾಗಿಂದ ನಿಮ್ಗೆ ಇವಾಗಿಂದನೇ ಗೊತ್ತಾಗ್ಬಿಡ್ತದೆ ಏನೇನು ತೊಗೊಂಡು ಬರಬೇಕು, ಹೆಂಗೆ ಹೆಂಗೆ ಇರ್ತಾವ ಕ್ಲಾಸಸ್ಸು ಅಂತ ಅನ್ನೋದು. ಯಾಕಂದ್ರೆ ನಾವು ಕ್ಲಾಸಸ್ ಸ್ಟಾರ್ಟ್ ಆದಮೇಲೆ, online ಕ್ಲಾಸಸ್ ಸ್ಟಾರ್ಟ್ ಆದಮೇಲೆ ಅಲ್ಲಿ ಒಂದು ನಿಮಿಷನೂ ವೇಸ್ಟ್ ಆಗಬಾರ್ದು. ಯಾಕಂದ್ರೆ online ಕ್ಲಾಸ್ ಅಂತಂದಮೇಲೆ ಟೈಮ್ನು ಭಾಳ ಕೌಂಟ್ ಆಗ್ತದೆ ಅಲ್ಲಿ. ಹಾಗಾಗಿನೇ ಹೇಳಲಿಕ್ಕತ್ತೀನಿ ಏನಂದ್ರೆ ಇವಾಗಲೇ ಪ್ರಿಕಾಷನ್ ಅಂತ ಹೇಳಿ ನೀವು ಏನೇನು ಆಕ್ಸೆಸರೀಸ್ ತೊಗೊಂಡು ಬರಬೇಕು, ಆಮೇಲೆ ಕ್ಲಾಸಿಗೆ ಯಾವ ಯಾವ ಟೈಮ್ ಅದ, ಅದನ್ನೆಲ್ಲನೂ ಕೂಡ ನೆಕ್ಸ್ಟ್ ಒಂದು ವಿಡಿಯೋ ಒಳಗೆ ಕಂಪ್ಲೀಟಾಗಿ ತಿಳಿಸ್ತೀನಿ. ಸೊ ನೆಕ್ಸ್ಟ್ ಒಂದು ವೀಡಿಯೋನ ವೇಟ್ ಮಾಡ್ತೀರಿ ಅಂತ ಹೇಳ್ತಾ ಈ ಒಂದು ವೀಡಿಯೋನ ಇಲ್ಲಿಗೆ ಮುಗಿಸ್ಲಿಕ್ಕತ್ತೀನಿ. ನಾನು ನಿಮ್ಮ ನಮ್ರತಾ. ಎಲ್ರಿಗೂ ನಮಸ್ಕಾರ.